ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡಿಸಿದ್ರಿ. ಈ ಕಾರ್ಯಕ್ರಮಕ್ಕೆ ನನ್ನ ಕೂಡ ನಮ್ಮ ಅಣ್ಣ ನಾಗರಾಜಣ್ಣವರು ಬರಲೇಬೇಕಪ್ಪ ನೀನು ಅಂತಂದಿದ್ರು. ಆಯಿತು, ಮಾತು ಕಡ್ಡಿ ಹೇಳಲ್ಲ ನಾನು ಯಾವತ್ತೂ ಕೂಡ. ಆಯಿತು, ನಾನು ಬರ್ತೀನಿ ಅಂತೇಳಿ ಈ ಕಾರ್ಯಕ್ರಮ ಭಾಗವಹಿಸಿದ್ದೀನಿ. ವಿಶೇಷವಾಗಿ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅದ್ರ ಜೊತೆಯಲ್ಲಿ ಈ ಭಾಗದ ಶಾಸಕರು ನನ್ನ ಸ್ನೇಹಿತರು ಆದ ನಮ್ಮ ಮಂಜಣ್ಣವರು ಕೂಡ ಇದ್ದಾರೆ.
ದಯವಿಟ್ಟು ಒಂದು 5 ನಿಮಿಷ ಕೂತ್ಕೊಳ್ಳಿ.
ಇನ್ನೊಂದು ಕಡೆ ಹಿರಿಯರು ನಮ್ಮ ಮಾರ್ಗದರ್ಶಿಗಳು ಮತ್ತು MLCಗಳು ಆದ ನಮ್ಮ ಗೋವಿಂದರಾಜಣ್ಣವರು ಕೂಡ ಇದ್ದಾರೆ. ಅದರ ಜೊತೆಯಲ್ಲಿ ವಿಶೇಷವಾಗಿ ನಮ್ಮ ಕೃಷ್ಣಯ್ಯಣ್ಣವರು ಕೂಡ ಈ ಕಾರ್ಯಕ್ರಮ ಈ ಊರು ಅಂತ ನಂಗೆ ಗೊತ್ತಿರಲಿಲ್ಲ, ನನಗೆ ಈಗ ಗೊತ್ತಾಯಿತು. ಅವರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಭಾಗವಹಿಸಿದ್ದಾರೆ ವೇದಿಕೆಯಲ್ಲಿ. ವಿಶೇಷವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷಗಳು ಮತ್ತು ಕಾರ್ಯದರ್ಶಿಗಳು ಕೂಡ ಇಲ್ಲಿ ಭಾಗವಹಿಸಿದ್ದೀರಿ. ಇವತ್ತು ನಮ್ಮ ಹೊಸ ಕಟ್ಟಡ ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಆಡಳಿತ ಮಂಡಳಿ ಈ 5 ವರ್ಷದಲ್ಲಿ ನಾವು ತಗೊಂಡ ತೀರ್ಮಾನಗಳಲ್ಲಿ ವಿಶೇಷವಾದ ತೀರ್ಮಾನ ಅಂದರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಎಲ್ಲ ಸಂಘಗಳಿಗೂ ಸ್ವಂತ ಕಟ್ಟಡಗಳನ್ನು ಇರಬೇಕು ಅಂತೇಳಿ ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ. ಇವತ್ತು 2 ಜಿಲ್ಲೆಯಲ್ಲೂ ಕೂಡ ಸುಮಾರು 1900 ಸಂಘಗಳು ಇವತ್ತು ಸ್ವಂತ ಕಟ್ಟಡಗಳನ್ನು ಮಾಡೋದಕ್ಕೆ ಇವತ್ತು ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಮ್ಮ ಕಡೆಯಿಂದ ಸುಮಾರು 3 ಲಕ್ಷ ಮತ್ತು 5 ಲಕ್ಷ ಕೊಡ್ತೀವಿ ವಿಶೇಷ ಅನುದಾನ ಅಂತ KMF ಇಂದ ಕೊಡ್ತೀವಿ. ಅದರ ಜೊತೆಯಲ್ಲಿ ಸಂಘಗಳು ಕೂಡ ಲಾಭದಾಯಕವಾಗಿದ್ದರೆ ಆ ಸಂಘ ಲಾಭದ ದುಡ್ಡು ಕೂಡ ಬಳಸ್ಕೊಂಡು ಆ ಸಂಘಗಳನ್ನು ಸ್ವಂತ ಕಟ್ಟಡಗಳನ್ನು ಕಟ್ಕೊಡೋದು ಒಂದು ಕಡೆ ಆದರೆ, ಇನ್ನೊಂದು ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನ, ಪ್ರತಿಯೊಂದು ತಾಲೂಕಲ್ಲೂ ಕೂಡ ಹಾಲು ಉತ್ಪಾದಕರ ಸ್ವಂತ ಕ್ಯಾಂಪ್ ಕಟ್ಟಡಗಳನ್ನು ಕಟ್ಟಬೇಕು ಅಂತ ತೀರ್ಮಾನ ತಗೊಂಡ್ವಿ. 11 ತಾಲೂಕಲ್ಲಿ ಕೂಡ ಇವತ್ತು ಸ್ವಂತ ಕಟ್ಟಡಗಳು 2 ಕೋಟಿ 3 ಕೋಟಿ ಸ್ವಂತ ಕಟ್ಟಡಗಳು, ಹಾಲು ಉತ್ಪಾದಕರ ಸ್ವಂತ ಕಟ್ಟಡಗಳು ಕೂಡ ಪ್ರತಿಯೊಂದು ತಾಲೂಕಲ್ಲಿ ಕೂಡ ನಾವು ಕ್ಯಾಂಪ್ ಕಟ್ಟಡಗಳು ಕೂಡ ಕೊಟ್ಟಿದ್ದೀವಿ. ಇಂಥ ಸುಮಾರು ಯೋಜನೆಗಳನ್ನು ಹಾಲು ಉತ್ಪಾದಕರಿಗೆ ನಮ್ಮ ಆಡಳಿತ ಮಂಡಳಿ ಇವತ್ತು ಕಾರ್ಯಕ್ರಮ ಕೊಟ್ಟಿರೋದು. ಅದ್ರ ಜೊತೆಯಲ್ಲಿ ನನಗೆ ನನ್ನ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಿಗೆ ಅವಕಾಶ ಮಾಡಿಕೊಟ್ಟಿದ್ದು. ಮೊದಲನೇ ಅವಧಿಯಲ್ಲಿ ನಾನು ನಿರ್ದೇಶಕನಾಗಿದ್ದಾಗೆ ಶಾಸಕ ಮೊದಲನೇ ಬಾರಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ನಮ್ಮದೇ ಸಂಯುಕ್ತ ಸರ್ಕಾರ ಇತ್ತು. ಮುಖ್ಯಮಂತ್ರಿಗಳು ಕುಮಾರಣ್ಣವರು ಮುಖ್ಯಮಂತ್ರಿಗಳಿದ್ದರು. ಆ ಸಂದರ್ಭದಲ್ಲಿ ನನಗೆ ಅಧ್ಯಕ್ಷನ ಅವಕಾಶ ಕೂಡ ಕಡಿಮೆ ಅವಧಿಯಲ್ಲಿ ಸುಮಾರು 10ರಿಂದ 11 ತಿಂಗಳಾಯಿತೇನೋ ಅಧ್ಯಕ್ಷ ಅವಕಾಶ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ನಾನು ಏನಾದರೂ ಒಂದು ಒಳ್ಳೆಯದೊಂದು ಮಾಡಬೇಕಾಗ್ತದೆ ಅಂತ ಸರ್ಕಾರ ಸಹಕಾರವನ್ನು ತಗೊಂಡು ಅವತ್ತು ಮುಖ್ಯಮಂತ್ರಿ ಕುಮಾರಣ್ಣವರಿದ್ದರು.
ಎಂ.ಇ. ಕೃಷ್ಣಪ್ಪನ ಹೆಸರಲ್ಲಿ ಒಂದು ಡೈರಿ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡ್ವಿ. MEK golden dairy ಕಟ್ಟಬೇಕು ಅಂತ ಸರ್ಕಾರ ಅನುಮೋದನೆ ಕೊಡ್ತು. ಆಡಳಿತ ಮಂಡಳಿ ಕ್ಲಿಯರ್ ಮಾಡಿಕೊಂಡು ಸುಮಾರು ಅವತ್ತು 130 ಕೋಟಿಯಲ್ಲಿ MD ಆಗಿ ನಮ್ಮ ಹನುಮಣ್ಣ ಇದ್ರೇನು, ನೀವಿರಲಿಲ್ಲ. ಸುಮಾರು 130 ಕೋಟಿಯಲ್ಲಿ ಏನೋ ಗುದ್ಲಿ ಪೂಜೆ ಕೂಡ ಮಾಡಿಬಿಟ್ವಿ ನಾವು. ಕೆಲಸ ಪ್ರಾರಂಭ ಮಾಡಬೇಕು, ಸರ್ಕಾರ ಚೇಂಜ್ ಆಯಿತು. ಸರ್ಕಾರ ಚೇಂಜ್ ಆಗಿದ್ದ, ಬದಲಾವಣೆ ಆಗಿದ್ದ ತಕ್ಷಣ ಚಿಕ್ಕಬಳ್ಳಾಪುರ ಮತ್ತೆ KOLAR ಜಿಲ್ಲೆ ವಿಭಜನೆ ಮಾಡಬೇಕು ಅಂತೇಳಿ ಬಂದಂಥ ಸರ್ಕಾರ ಮತ್ತೆ ಮಂತ್ರಿಗಳು ನಮ್ಮ KOLAR ಜಿಲ್ಲೆಯಲ್ಲಿ ಆಗುವಂಥ ಡೈರಿಗೆ ತಡೆಯಾಜ್ಞೆ ಕೊಟ್ಟರು. ವಿಭಜನೆ ಹೆಸರು ಹೇಳಿಕೊಂಡು ಆ ಡೈರಿ ನಿಲ್ತೋಯ್ತು. ನಾವು ಏನು ಅನ್ಕೊಂಡಿದ್ವಿ, ಎಂ.ಇ. ಕೃಷ್ಣಪ್ಪನ ಹೆಸರಲ್ಲಿ ಕೋಲಾರಲ್ಲಿ ಒಂದು ಹೊಸ ಡೈರಿನ ಕಟ್ಟಬೇಕು ಅಂತೇಳಿ, ಅದು ಕಟ್ಟಕ್ಕಾಗಲಿಲ್ಲ. ಮತ್ತೆ ಎರಡನೇ ಅವಧಿಗೆ ನಾನು ನಿರ್ದೇಶಕನಾಗಿ, ಮತ್ತೆ ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಬಂದು, ಮತ್ತೆ ಸರ್ಕಾರ ಬಂದಿದ್ದರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಹಕಾರವನ್ನು ತಗೊಂಡು ವಿಭಜನೆ ಅನ್ನೋ ರೀತಿ ಸರಿಯಾಗಿ ಮಾಡದೇ ಇದ್ದಿದ್ದರಿಂದ, ಸರ್ಕಾರ ವಿಭಜನೆ ಮಾಡಿರೋ ರೀತಿ ಸರಿ ಇಲ್ಲ ಅಂತೇಳಿ ವಾಪಸ್ ತಗೊಂಡಿದ್ರಿಂದ ಇವತ್ತು ಎಂ.ಇ. ಕೃಷ್ಣಪ್ಪನ ಹೆಸರಲ್ಲಿ ಸುಮಾರು 200 ಕೋಟಿಯಲ್ಲಿ ಇವತ್ತು ಕೆಲಸ ಪ್ರಾರಂಭ ಮಾಡಿದ್ವಿ ನಾವು. 200 ಕೋಟಿಯಲ್ಲಿ ಇವತ್ತು ಕೋಲಾರಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಆಡಳಿತ ಮಂಡಳಿ ಒಂದು ಒಳ್ಳೆ ಒಂದು ಡೈರಿಯನ್ನು ಕಟ್ಟೋದು ಅಂತ ತೀರ್ಮಾನ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ನನ್ನ ಪ್ರಕಾರ ಒಂದು ವರ್ಷದಲ್ಲಿ ಆ 200 ಕೋಟಿ MEK golden ಡೈರಿಯನ್ನ ಉದ್ಘಾಟನೆ ಮಾಡೋದು ಒಂದು ಜೊತೆ ಆದ್ರೆ, ಇನ್ನೊಂದು ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಿದ್ರಿ, ಕಾರ್ಯದರ್ಶಿಗಳಿದ್ರಿ, ಹಾಲು ಉತ್ಪಾದಕರಿದ್ರಿ. ನಮ್ಮ ಆಡಳಿತ ಮಂಡಳಿ ಈ 5 ವರ್ಷದಲ್ಲಿ ತಗೊಂಡಂತ ತೀರ್ಮಾನಗಳು, ಈ ಸರ್ಕಾರ ಬಂದ ಮೇಲೆ ತಗೊಂಡಂತ ಅವಕಾಶಗಳು ಸರ್ಕಾರದ ಸಹಕಾರದಿಂದ ವಿಭಜನೆ ಒಂದಾದ್ರೆ, MEK golden dairy ಒಂದಾದ್ರೆ, ಇನ್ನೊಂದು ಒಂದು ತಿಂಗಳಿಗೆ ನಾವು KOLAR ಚಿಕ್ಕಬಳ್ಳಾಪುರ 2 ಜಿಲ್ಲೆಯಿಂದ 2 ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಾವು 2 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನಕ್ಕೆ ಬಂದಿವಿ. ನಮಗೆ 50 ಎಕರೆ DK ರವಿವರು ಜಿಲ್ಲಾಧಿಕಾರಿಗಳಾಗಿದ್ದಾಗ 50 ಎಕರೆ ಜಾಗವನ್ನ ನಮಗೆ ನಮ್ಮ ಒಕ್ಕೂಟಕ್ಕೆ ಕೊಟ್ಟಿದ್ರು. ಆ ಜಾಗದಲ್ಲಿ ಏನ್ ಮಾಡಬೇಕು ಅಂತೇಳಿ ಯೋಚನೆ ಮಾಡುವಾಗ ನಾವು ಆ ಜಾಗದಲ್ಲಿ 50 ಎಕರೆ ಸೋಲಾರ್ ಪ್ಲಾಂಟ್ ಅನ್ನ ಮಾಡಿಕೊಂಡ್ರೆ, ನಾವು 2 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಉಳಿತಾಯ ಮಾಡ್ಕೊಂಡ್ರೆ, ಒಂದು ದಿವಸಕ್ಕೆ 1 ಲೀಟರ್ಗೆ 2 ರೂಪಾಯಿ ರೇಟನ್ನು ಹಾಲು ಉತ್ಪಾದಕರು ಕೊಡ್ಬೋದು, ನಾವು ಯಾಕೆ ಮಾಡಬಾರ್ದು ಅಂತೇಳಿ ತೀರ್ಮಾನ ತಗೊಂಡು ಈ ಸರ್ಕಾರದ ಸಹಕಾರ ತಗೊಂಡು ಮುಖ್ಯಮಂತ್ರಿಗಳು ವಿಶೇಷವಾದ ಒಂದು ಅವಕಾಶ ಮಾಡಿಕೊಟ್ಟು ನಮಗೆ 50 ಎಕರೆಯಲ್ಲಿ ಸೋಲಾರ್ ಪ್ಲಾಂಟ್ ಮಾಡೋದಕ್ಕೆ ಇವತ್ತು ಅದಕ್ಕೆ ಅನುಮೋದನೆ ಕೊಟ್ಟು ಕ್ಲಿಯರ್ ಮಾಡಿಕೊಟ್ಟಿತ್ತು ಕೂಡ ಇವತ್ತು.
ಅದ್ರ ಜೊತೆಗೆ ಅವಾಗಲೇ ಹೇಳ್ತಾ ಇದ್ರು ನಮ್ಮ MLC ಅವರು, ಐಸ್ ಕ್ರೀಮ್ ಪ್ಲಾಂಟ್ ಇದೆಲ್ಲ ನಮ್ಗೆ ಸಿಗ್ತಾ ಇರ್ಲಿಲ್ಲ. ಸಿಗ್ತಾ ಇದ್ದಿದ್ದು KMF ಅದರ ಹಾಸನ. ಫಸ್ಟ್ ಟೈಮ್ KMF ಮೇಲೆ ಹೋರಾಟ ಮಾಡಿ ಸೋಲಾರ್ ಪ್ಲಾಂಟ್ ಅನ್ನು ತಗೊಂಡ ಜೊತೆಗೆ ಐಸ್ ಕ್ರೀಮ್ ಪ್ಲಾಂಟ್ ಅನ್ನ KOLAR ಒಕ್ಕೂಟಕ್ಕೆ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಅನ್ನು ಮಾಡಬೇಕು ಅಂತ ಕೂಡ ಕ್ಲಿಯರ್ ಮಾಡ್ಕೊಂಡು ಈಗಾಗಲೇ ಪ್ರಾರಂಭ ಮಾಡಿರೋದು ಕೂಡ. Ice cream, MBK golden dairy, solar plant ಸುಮಾರು 350 ಕೋಟಿ ರೂಪಾಯಿ ಪ್ರಾಜೆಕ್ಟ್, 350 ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಮ್ಮ ಯೂನಿಯನ್ ಒಕ್ಕೂಟದಿಂದ ಮಾಡ್ತಾ ಇದೀವಿ. ಹೌದು, ಒಂದು ಕಡೆ ಯೋಚನೆ ಮಾಡಬಹುದು ನೀವು, 350 ಕೋಟಿ ದುಡ್ಡು ಏನ್ ಮಾಡ್ತಾರೆ ಇವರು? ಸಾಲಕ್ಕೆ ಹೋಗ್ತಾರ? ಹಾಲು ಉತ್ಪಾದಕರ ಮೇಲೆ, ಹಾಲು ಉತ್ಪಾದಕ ಸಹಕಾರ ಸಂಘಗಳ ಮೇಲೆ ಈ ಸಾಲವನ್ನು ಹೊರೆಯನ್ನು ಹೊರಿಸ್ತಾರ? ಹಾಲು ಉತ್ಪಾದಕ ತೊಂದರೆ ಮಾಡ್ತಾರ ಅನ್ನೋದು ಒಂದು ಕೂಡ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಆದ್ರೆ ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನ ತಗೊಂಡಿವಿ ನಾವು. ನಾನು ಅಧ್ಯಕ್ಷರಾಗಿದ್ದ ಫಸ್ಟ್ ಟೈಮ್ ಅಲ್ಲಿ ಡೆವಲಪ್ಮೆಂಟ್ಸ್ಗೆ ನಾವು ಏನಾದರೂ ಒಂದು ಅನುದಾನವನ್ನು ರಿಸರ್ವ್ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ ಇವತ್ತು ನಮ್ಮ ಹತ್ರ ಸುಮಾರು 230 ಕೋಟಿ ರೂಪಾಯಿ ಡಿಪಾಸಿಟ್ ಇದೆ. 230 ಕೋಟಿ ರೂಪಾಯಿ ಇವತ್ತು ಡಿಪಾಸಿಟ್ ಇದೆ. ನಾವು 50% ಸಾಲಕ್ಕೆ ಹೋದ್ರೆ ಸಾಕು, 40ರಿಂದ 50% ಸಾಲಕ್ಕೆ ಹೋದ್ರೆ ಸಾಕು, ನಮ್ಮ ಹತ್ರ ಡೆವಲಪ್ಮೆಂಟ್ಸ್, ಇಷ್ಟು ಡೆವಲಪ್ಮೆಂಟ್ಸ್ಗೆ ನಮ್ಮ ಆಡಳಿತ ಮಂಡಳಿ ದುಡ್ಡನ್ನ ರಿಸರ್ವ್ ಮಾಡಿದ್ದೀವಿ. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಕ್ಕೂಟಕ್ಕೆ, ಬೆಂಗಳೂರು ಒಕ್ಕೂಟಕ್ಕಿಂತ ಹಾಲ್ ರೇಟು KOLAR ಒಕ್ಕೂಟ ಹಾಲ್ ರೇಟ್ ಜಾಸ್ತಿ ಕೊಡ್ತಾ ಇದ್ದೀವಿ. KOLAR ಬೆಂಗಳೂರು ಒಕ್ಕೂಟ ಇಷ್ಟು ದೊಡ್ಡ ಒಕ್ಕೂಟ ಆದ್ರೂ ಹಾಸನ ಮತ್ತೆ ಮಂಡ್ಯ ಎಲ್ಲ ಒಕ್ಕೂಟಗಳಿಗಿಂತಲೂ ಹೆಚ್ಚಿಗೆ ಹಾಲದ ರೇಟನ್ನು ಹಾಲು ಉತ್ಪಾದಕರಿಗೆ ನಾವು ಹೆಚ್ಚಿಗೆ ಕೊಡ್ತಾ ಇದ್ದೀವಿ. ಇಂಥ ಸುಮಾರು ಯೋಜನೆಗಳ ಕೂಡ ಇನ್ಶೂರೆನ್ಸ್ ಒಂದು ಕೂಡ ಅಷ್ಟೇ. ಇನ್ಶೂರೆನ್ಸ್ ವರ್ಷಕ್ಕೆ ಒಂದು ಸಾರಿ ಮಾತ್ರ ಅವಕಾಶ ಮಾಡಿಕೊಡ್ತಾ ಇದ್ರು. 30,000ರಿಂದ 40,000 ಇನ್ಶೂರೆನ್ಸ್ ಸಿಗ್ತಾ ಇತ್ತು. ಇನ್ಶೂರೆನ್ಸ್ ಒಂದು ವರ್ಷಕ್ಕೆ ಒಂದೇ ಸಾರಿ ಕೊಡ್ತಾ ಇದ್ರು. ಆದ್ರೆ ನಾವು ನಮ್ಮ ಆಡಳಿತ ಮಂಡಳಿ ಒಂದು ವರ್ಷಕ್ಕೆ 2 ಸಾರಿ ಇನ್ಶೂರೆನ್ಸ್ ಕಟ್ಸ್ಕೊಳಕ್ಕೆ ಅವಕಾಶ ಮಾಡಿಕೊಟ್ವಿ. ಹಸುಗೆ 70,000 ರೂಪಾಯಿ ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡೋದು ಕೂಡ ಅವಕಾಶ ಮಾಡಿಕೊಟ್ವಿ. ಇಂಥ ಯೋಜನೆ ಕಾರ್ಯಕ್ರಮ ಸುಮಾರು ಮಾಡಿದ್ವಿ. ನಾವು ಒಂದು ಮಾತು ಹೇಳ್ತೀನಿ ನಾನು ನಿಮಗೆ, ಇವೆಲ್ಲ ಇಂಥ ಕಾರ್ಯಕ್ರಮಗಳು ಕೊಟ್ಟರು ಕೂಡ ಟೀಕೆ ಟಿಪ್ಪಣಿಗಳು ಸಹಜವಾಗಿರ್ತದೆ. ಆದರೆ ಟೀಕೆ ಟಿಪ್ಪಣಿಗಳು ನಾವ್ಯಾರು ಯೋಚನೆ ಮಾಡಕ್ಕೆ ಹೋಗ್ಬಾರ್ದು. ನಾವೇನಾದ್ರೂ ಮಾಡೋದು ಅನ್ಯಾಯ ಮಾಡಿದ್ರೆ, ತೊಂದರೆ ಮಾಡಿದ್ರೆ, ವಿಶೇಷವಾಗಿ ಹಾಲು ಉತ್ಪಾದಕರಿಗೆ ತೊಂದರೆ ಮಾಡಿದ್ರೆ ಅದು ಶಾಪ ಆಗ್ಬಿಡ್ತದೆ. ಟೀಕೆ ಮಾಡೋರಿಗೆ ಅದು ರಿಪೀಟ್ ಆಗ್ತದೆ, ಅವ್ರಿಗೆ ಆಗ್ತದೆ. ಏನು ಇಲ್ದಿರ ಮಾಡೋರಿಗೆ ನಾವು ತಲೆ ಕೆಡಿಸ್ಕೊಂಡು ಹೋಗೋದು ಬೇಡ. ಅದು ಒಂದು ನಮ್ಮ ಆಡಳಿತ ಮಂಡಳಿ ಇಂತಿಂಥ ಕಾರ್ಯಕ್ರಮ ತಗೊಳೋದಕ್ಕೆ, ಇಷ್ಟು ಲಾಭದಾಯಕವಾಗಿ ಒಕ್ಕೂಟವನ್ನು ತಗೊಂಡು ಹೋಗೋದಕ್ಕೆ, ಹಾಲು ಉತ್ಪಾದಕರಿಗೆ ಇಷ್ಟನ್ನ ಒಳ್ಳೆ ರೇಟನ್ನು ಕೊಡೋದಕ್ಕೆ ನಾವು ನಡೆದಂತ ಆಡಳಿತ ಮಂಡಳಿ. ಆ ಆಡಳಿತ ಮಂಡಳಿಯಲ್ಲಿ ಕೂಡ ಅಷ್ಟೇ, ನನಗೆ ನಿಮ್ಮ ಡೈರೆಕ್ಟರು ಅವ್ರು ಮುಂದೆ ಹೇಳೋದಲ್ಲ, ನಾನು ಅವ್ರು ಇಲ್ದಿದಾಗ ಹೇಳೋದೇ ಅದೇ. ನಾನು ಕೆಲವರು ಮುಂದೆ ಒಂದು ಹೇಳ್ತಾರೆ, ಹಿಂದೆ ಒಂದು ಹೇಳ್ತಾರೆ, ನನಗೆ ಬರೋದೇ ಇಲ್ಲ. ನನಗೆ ಯಾರೋ ಸರಿ ಇಲ್ಲದ ಅನ್ಮಾಡ ನೀನು ಸರಿ ಇಲ್ಲ ಅಂತ ಹೇಳೋದು ಅಷ್ಟೇ. ನಾವು ಒಳ್ಳೆಯವರಾದ್ರೆ ನಿಜ ಒಳ್ಳೆಯವನು ಅಂತ ಹೇಳೋದು. ನಿಮ್ಮ ನಿರ್ದೇಶಕರು, ನಿಮ್ಮ ಡೈರೆಕ್ಟರು, ನಾನೇನಂತ ನಾವು ಒಳ್ಳೇದಕ್ಕೆ ಹಾಲು ಉತ್ಪಾದಕರಿಗೆ, ನಮ್ಮ ಒಕ್ಕೂಟಕ್ಕೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಳ್ಳೆ ತೀರ್ಮಾನ ತಗೊಂತ ಸಂದರ್ಭದಲ್ಲಿ ಆಡಳಿತ ಮಂಡಳಿಯಲ್ಲಿ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಂತವ್ರು ಯಾರಂದ್ರೆ ನಿಮ್ಮ ನಿರ್ದೇಶಕರು ನಾಗರಾಜ್ ಅವರು. ನಾನು ಹೆಮ್ಮೆಯಿಂದ ಹೇಳ್ತೀನಿ. ನಾನು ರಾಜಕೀಯ ಬಿಟ್ಟು ನಾನು ಮಾತಾಡ್ತೀನಿ. ಈ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಕೂಡ ಅಷ್ಟೇ, ಈ ಆಡಳಿತ ಮಾಡಿ ಒಕ್ಕೂಟ ಆಡಳಿತ ಮಾಡಿ ರಾಜಕಾರಣ ಬಿಟ್ಟು ನಾನು ಮಾತಾಡ್ಬೇಕಾಗ್ತದೆ. ನಾನು ಪಕ್ಕ congress, ಕರೆಕ್ಟ್, ನಾನು congress. ಆದ್ರೆ ಈ ಜಾಗಕ್ಕೆ ಬಂದಾಗ ನನ್ನ ಪಾರ್ಟಿ ಇಲ್ಲ. ನಾನು ನೇರವಾಗಿ ಹಾಲು ಉತ್ಪಾದಕ, ನಾನು ಹಾಲು ಉತ್ಪಾದಕರದೇ ಒಂದು ಪಾರ್ಟಿ, ಅದು ಹಾಲು ಉತ್ಪಾದಕರೇ ನಾವು. ಅಂಥದಕ್ಕೆ ನಂಗೆ ಸಹಕಾರ ಕೊಟ್ಟಂತ ನಾಗರಾಜಣ್ಣವರು ಮುಂದಿನ ದಿನಗಳಲ್ಲಿ ಕೂಡ ಅಷ್ಟೇ. ಇನ್ನು ಉಳಿದದ್ದು ಎಷ್ಟದೆ, ಇನ್ನು 2-2.5 ತಿಂಗಳು ಮತ್ತೆ ಬಂತು, 5 ವರ್ಷ ಮುಗಿದೋಯ್ತು, ಮತ್ತೆ ಬರ್ತಾ ಇದೆ. ಮತ್ತೆ ಈ ಕಾರ್ಯಕ್ರಮ ಮುಂದುವರಿಸಬೇಕಾದ್ರೆ, ಈ ಆಡಳಿತವನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಈ ಒಕ್ಕೂಟಕ್ಕೆ ಒಳ್ಳೆ ನಿರ್ದೇಶಕರು ಬೇಕಾಗ್ತದೆ. ಏನಾದ್ರು ಸಿಗ್ತದೆ ನಾವು ಮಾಡ್ಕೊಂಬಿಡ ತಿನ್ಬಿಡೋಣ, ಇಂಥ ನಿರ್ದೇಶಕ ಈ ಸಾರಿ ಎಲ್ಲ ಮಟ್ಟ ಹಾಕ್ಬಿಡ್ಬೇಕು, ಎಲ್ಲ ಗೆಲ್ಸ್ಕೊಡುದು. ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ. ಯಾಕಂದ್ರೆ ನಾನು ಕೂಡ 10 ವರ್ಷದಿಂದ ಈ ಒಕ್ಕೂಟದ ನಿರ್ದೇಶಕನಾಗಿದ್ದೀನಿ. ಎರಡನೇ ಅವಧಿಯಲ್ಲೂ ಕೂಡ ಅಧ್ಯಕ್ಷ ಆಗುವಂತ ಅವಕಾಶ ಮಾಡಿಕೊಟ್ಟವ್ರೆ. ನಾನು ಒಂದು ನೋಡಿದ್ದೀನಿ, ಈ ಆಡಳಿತ ಮಂಡಳಿ ಬರುವಂತ ನಿರ್ದೇಶಕರು ತುಂಬಾ ನಿಷ್ಠಾವಂತರಾಗಿರ್ಬೇಕು, ನಿಯತ್ತಾಗಿರ್ಬೇಕು, ಒಳ್ಳೆಯವರಾಗಿದ್ರೆ ಮಾತ್ರ ಇವೆಲ್ಲ ಮಾಡೋಕ್ಕಾಗ್ತದೆ. ಅಂತ ಒಬ್ಬ ನಿರ್ದೇಶಕರನ್ನ ನನ್ನ 5 ವರ್ಷ ಅವಧಿ ಅಧ್ಯಕ್ಷ ಕೆಲಸ ಮಾಡೋದಕ್ಕೆ ನೀವು ಗೆಲ್ಸಿಕೊಟ್ರಲ್ಲ, ನಿಜವಾಗ್ಲೂ ಹೇಳ್ತೀನಿ, ನಾನು ನಿಮಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ಬೇಕಾಗ್ತದೆ. ನಾವೆಲ್ಲ ಕೂಡ ಹಾಲು ಉತ್ಪಾದಕರ ಪರವಾಗಿದ್ದೀವಿ. ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ವಿಶೇಷವಾಗಿ ಕಟ್ಟಬೇಕು. ಹಾಲು ಉತ್ಪಾದಕರು ಇನ್ನೂ ಒಳ್ಳೆ ಒಳ್ಳೆ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಕೊಡಬೇಕು. ಅವೆಲ್ಲಕ್ಕೂ ಕೂಡ ನಮ್ಮ ಆಡಳಿತ ಮಂಡಳಿ, ನಮ್ಮ ಒಕ್ಕೂಟ, ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಇವತ್ತು ಕಾಡೇನಹಳ್ಳಿ ಹಾಲು ಉತ್ಪಾದಕರ ಕಟ್ಟಡನ ಉದ್ಘಾಟನೆ ಮಾಡೋ ಜೊತೆಗೆ ಕಟ್ಟಡ ನೋಡಿದಾಗ ಭಾರಿ ಖುಷಿ ಆಯಿತು. ನಿಮ್ಮ ಸರ್ಕಾರಿ ಕಟ್ಟಡಗಳು ಹಿಂಗಿರಲ್ಲ. ನಮ್ಮ ಕ್ಯಾಂಪ್ ಆಫೀಸ್ ನೋಡ್ಬೇಕು ನೀವು ಬಂದು. ಹಾಲು ಉತ್ಪಾದಕರ ಕ್ಯಾಂಪ್ ಆಫೀಸ್ ತಾಲೂಕು ಹೆಡ್ ಕ್ವಾರ್ಟರ್ ಕಟ್ಟಿದ್ವಲ್ಲ, ಯಾವ DC office ಅಲ್ಲ, ನೀನು SP office ಅಲ್ಲ, ತಹಸೀಲ್ದಾರ್ ಆಫೀಸ್ ಅಲ್ಲ, ಯಾವುದಕ್ಕೂ ಕಡಿಮೆ ಇಲ್ಲ. ನಮ್ಮ ಹಾಲು ಉತ್ಪಾದಕರ ಸಂಘದ ಪ್ರತಿ ತಾಲೂಕು ಕೇಂದ್ರದಲ್ಲಿ ಒಂದು ಕ್ಯಾಂಪ್ ಆಫೀಸನ್ನ ಮಾಡೆಲ್ ಆಗಿ ನಾವು ಕಟ್ಟಿರುವಂತಹದ್ದು ಕೂಡ. ಅದೇ ರೀತಿ ಎಲ್ಲ ಸಂಘಗಳ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಸ್ವಂತ ಕಟ್ಟಡಗಳು ಕಟ್ಟೋ ಜೊತೆಗೆ ಕಾಡೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಕಟ್ಟಡವನ್ನು ನೋಡಿದಾಗ ಭಾರಿ ಖುಷಿ ಆಯಿತು. ಇದನ್ನು ಮುಂದುವರಿಸ್ಕೊಂಡು ಹೋಗ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ನೀವೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.